ಸಚಿವ ಬೈರತಿ ಸುರೇಶ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಹಾಗೂ ನಾಗರಿಕರಿಗೆ ಅಪಚಾರ ಮಾಡಿದ್ದಾರೆ. ಅವರ ನಡೆ ಖಂಡನೀಯ. ಇದೇ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಪೀಕರ್ ಯು. ಟಿ. ಖಾದರ್ ಅವರು ಮೂಕ ಪ್ರೇಕ್ಷಕರಂತೆ ವರ್ತಿಸ್ತಾ ಇದ್ದು, ಉತ್ತರ ಕರ್ನಾಟಕದ ಕೈಗೊಂಬೆಯಂತೆ ನಡೆದುಕೊಳ್ಳುತ್ತಿದ್ದಾರೆ. ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಜಿಲ್ಲಾ ಕಾರ್ಯದರ್ಶಿ ಹಾಗೂ ಮಂಡಲ ಪ್ರಭಾರಿ ದಿನೇಶ್ ಅಮ್ಟೂರು ಹೇಳಿದ್ದಾರೆ. ಇವರು ಬಿಜೆಪಿ ಮಂಗಳೂರು ಮಂಡಲದ ವತಿಯಿಂದ ಕರಾವಳಿಗರನ್ನ ಬೆಂಕಿ ಹಚ್ಚುವವರು ಎಂದು ಅಪಮಾನಿಸಿದ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೊಕ್ಕೊಟ್ಟು ಫ್ಲೈಓವರ್ ಬಳಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಧಿಕ್ಕಾರ ಧಿಕ್ಕಾರ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಧಿಕ್ಕಾರ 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 ಧಿಕ್ಕಾರ. ಕರಾವಳಿಗರನ್ನ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕರಾವಳಿಗರನ್ನ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಧಿಕ್ಕಾರ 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 ಧಿಕ್ಕಾರ. ಕರಾವಳಿಗರನ್ನು ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ನಿಮ್ಮ ಸರ ಸಚಿವರಾದ ಭೈರತಿ ಸುರೇಶರವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ, ನಮ್ಮ ಜಿಲ್ಲೆಯ ಸಚಿವರುಗಳಿಗೆ, ನಮ್ಮ ಮತದಾರ ಪ್ರಭುಗಳಿಗೆ, ನಾಗರಿಕ ಬಂಧುಗಳಿಗೆ ಅವಮಾನ ಮಾಡುವ ಮೂಲಕ, ಅಪಮಾನ ಮಾಡುವ ಮೂಲಕ, ಅಪಕೀರ್ತಿ ಮಾಡುವ ಮೂಲಕ, ಅಪಚಾರ ಮಾಡುವ ಮೂಲಕ ಆ ವಿಧಾನಸಭಾ ವಿಧಾನಸಭಾ ಅಧ್ಯಕ್ಷರು ಯು ಟಿ ಖಾದರ್ ಈ ಜಿಲ್ಲೆಯವರೇ, ಈ ವಿಧಾನಸಭಾ ಕ್ಷೇತ್ರದವರು ಇದ್ರೂ ಕೂಡ ಅದನ್ನು ವಿರೋಧ ಮಾಡದೆ ಒಂದು ಮೂಕಪ್ರೇಕ್ಷಕರಂತೆ ನೋಡುವಂತ ಆ ನಾರ್ತ್ ಕರ್ನಾಟಕದ ಜಿಲ್ಲೆಯವರ ಕೈಗೊಂಬೆಯಾಗಿ ವರ್ತಿಸುವಂತ ಇಲ್ಲಿಯ ಸಭಾಧ್ಯಕ್ಷರು ನೀವು ತಿಳ್ಕೊಳ್ಬೇಕು. ನೀವು ಕೂಡ ಅದೇ ಜಿಲ್ಲೆಯವರು, ನೀವು ಕೂಡ ನಿಮಗೆ ಆ ಜಿಲ್ಲೆಯ ಬಗ್ಗೆ ಹೆಮ್ಮೆ ಇದ್ರೆ, ಆ ಜಿಲ್ಲೆಯ ನಾಗರಿಕರ ಬಗ್ಗೆ ಹೆಮ್ಮೆ ಇದ್ರೆ ಕೂಡಲೇ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ರಾಜ್ಯದಿಂದ ಆ ಸ್ಥಾನಮಾನದಿಂದ ಕೆಳಗಿಳಿಯಿರಿ.
ಕಳೆದ ಎರಡೂವರೆ ವರ್ಷಗಳಿಂದ ಬಿಜೆಪಿ ನಾಯಕರು ಹಿಂದೂ ಪರ ಸಂಘಟನೆಗಳು ಹಾಗೂ ಸಂಘ ಪರಿವಾರವನ್ನ ಮಟ್ಟ ಹಾಕುವ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣ ವಿಧೇಯಕವನ್ನ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಲು ಮುಂದಾಗಿದೆ. ಸಂವಿಧಾನವನ್ನ ಸಮಗ್ರವಾಗಿ ಅಧ್ಯಯನ ಮಾಡದೆ ಆತುರದಲ್ಲಿ ವಿಧೇಯಕ ಮಂಡಿಸಿದ್ರೆ ಉಗ್ರ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ಕರ್ನಾಟಕ ಸರ್ಕಾರದಲ್ಲಿ ಕಳೆದ ಎರಡು ವರ್ಷ ಎರಡೂವರೆ ವರ್ಷಗಳಿಂದ ದಿನದಿಂದ ದಿನಕ್ಕೆ ಅವರ ದೌರ್ಜನ್ಯ, ದಬ್ಬಾಳಿಕೆ, ಸರ್ವಾಧಿಕಾರ ಮಿತಿ ಮೀರುತ್ತಿದೆ. ಇದಕ್ಕೆ ಉದಾಹರಣೆ ಏನಂದ್ರೆ, ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಚಳಿಗಾಲದ ಅಧಿವೇಶನದಲ್ಲಿ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರುಗಳನ್ನು, ಹಿಂದೂ ಪರಿವಾರದ ನಾಯಕರುಗಳನ್ನು, ಸಂಘ ಪರಿವಾರದ ನಾಯಕರುಗಳನ್ನು, ಸಂಘ ಪರಿವಾರಗಳನ್ನು ಸದೆಬಡಿಬೇಕೆನ್ನುವ ದೃಷ್ಟಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ದ್ವೇಷ ಭಾಷಣ ಎಂಬ ಕಾಯ್ದೆಯನ್ನ ಇವರು ಕ್ಯಾಬಿನೆಟ್ ಅಲ್ಲಿ ವಿಧೇಯಕವನ್ನು ಮಂಡನೆ ಮಾಡಲಿಕ್ಕೆ ಹೊರಟಿದ್ದಾರೆ.
ನಾನು ಸರ್ಕಾರದ ಈ ಒಂದು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಹಾಗೂ ಸರ್ಕಾರದ ಎಲ್ಲ ಸಚಿವರುಗಳಲ್ಲಿ ಒಂದು ವಿನಮ್ರವಾದ ವಿನಂತಿ ಮಾಡುತ್ತೇನೆ. ಪ್ರಥಮದವಾಗಿ ನೀವು ಈ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು. ಆ ಸಂವಿಧಾನವನ್ನು ಅಧ್ಯಯನ ಮಾಡದೆ ಈ ಒಂದು ವಿಧೇಯಕವನ್ನು ಮಂಡನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಇದೇ ವೇಳೆ ಬಿಜೆಪಿ ಮಂಗಳೂರು ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಮಾತನಾಡಿ, ತನಗಾದ ಅನ್ಯಾಯವನ್ನ ಸಮಾಜದ ಮುಂದೆ ಇಡುವಂತಿಲ್ಲ ಅನ್ನುವ ಪರಿಸ್ಥಿತಿ ವಿಧೇಯಕ ಮಂಡಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರ ಜನರನ್ನ ಬಾಯಿ ಮುಚ್ಚಿಸುವುದು ಕಂಡುಬರ್ತಾ ಇದೆ. ಅಧ್ಯಯನ ಮಾಡಿ ಚರ್ಚಿಸಿ ಮಾಡಬೇಕೇ ಹೊರತು ಆತುರದಿಂದ ಹಿಂದೂ ನಾಯಕರು ಸಂಘ ಪರಿವಾರವನ್ನ ದಮನಿಸುವ ಉದ್ದೇಶದಿಂದ ಮಾಡುವುದು ಸೂಕ್ತವಲ್ಲ. ಸಚಿವ ಸುರೇಶ್ ಬೈರತಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಅಣಕಿಸಿದ್ರು. ಜಿಲ್ಲೆಯ ಸ್ಪೀಕರ್ ಮೌನವಿರುವುದು ತಪ್ಪು ಹಾಗೂ ಖಂಡನೀಯ ಅಂತ ಹೇಳಿದ್ರು.
ಒಬ್ಬ ವ್ಯಕ್ತಿ ತನಗಾದ ಅನ್ಯಾಯವನ್ನು ಈ ಸಮಾಜದ ಮುಂದೆ ಇಡಬಾರದು ಅನ್ನುವ ಒಂದು ದೃಷ್ಟಿಕೋನ ಆ ಮಸೂದೆಯಲ್ಲಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಚ್ಛೆ ಪಡ್ತೇನೆ. ಅಂಥ ಒಂದು ದುರದೃಷ್ಟಕರ ಸಂಗತಿ ಆ ಮಸೂದೆಯಲ್ಲಿದೆ. ಅದರ ಬಗ್ಗೆ ಸಮರ್ಪಕವಾದ ಉತ್ತರ ಇಲ್ಲ. ಯಾವುದು ದ್ವೇಷ ಭಾಷಣ, ಯಾವುದರ ಬಗ್ಗೆ ಮಾತಾಡಬೇಕು? ಇನ್ನು ಜನಸಾಮಾನ್ಯರು ನಮ್ಮ ಎಲ್ಲಿಯಾದರೂ ಮಾತಾಡಬೇಕಿದ್ರೆ ಯಾವುದೇ ವಿಷಯವನ್ನು ಒಂದು ಸಾರ್ವಜನಿಕವಾಗಿ ಮಾತಾಡದಂಥ ಪರಿಸ್ಥಿತಿಯನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ದುಃಖ ಪಡ್ತಾ ಇದ್ದೇನೆ. ಅಂದರೆ ಯಾವ ಬಗ್ಗೆ ಜನಗಳಿಗೆ ಗೊಂದಲ ಆಗಿದೆ ಈಗಾಗಲೇ, ಯಾವುದು ದ್ವೇಷ ಭಾಷಣ, ಯಾವುದು ಒಳ್ಳೆಯ ಭಾಷಣ ಅನ್ನುವುದನ್ನು ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾಗದಂತಹ ಒಂದು ಕರಡನ್ನು ನಮ್ಮ ರಾಜ್ಯ ಸರ್ಕಾರ ತಂದಿದೆ ಅಂತ ಹೇಳಲಿಕ್ಕೆ ತುಂಬ ದುಃಖಕರವಾದಂತಹ ವಿಷಯ. ಇದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ದ್ವೇಷ ಭಾಷಣದಲ್ಲಿ ಅನೇಕ ವಿಧಗಳಿದೆ. ಅದನ್ನು ಸರಿಯಾಗಿ ಅಧ್ಯಯನ ಮಾಡಿ ಅದನ್ನೊಂದು ಚರ್ಚೆ ಮಾಡಿ ಅದನ್ನು ಮಾಡಬೇಕಿತ್ತೇ ಹೊರತು ಒಟ್ಟಾರೆಯಾಗಿ ಅದನ್ನು ತಂದಿಕ್ಕಿದ್ದಾರೆ. ಅದೇ ರೀತಿ ಮೊನ್ನೆ ಭೈರತಿ ಸುರೇಶ್ನವರು ನಿಜವಾಗಿ ಅವರು ಕೇವಲ ಬಿಜೆಪಿಯವರಿಗೆ ಮಾತ್ರ ಹೇಳಿಲ್ಲ, ಇಡೀ ದಕ್ಷಿಣ ಕನ್ನಡ ಜನತೆಯ ಪ್ರತಿಯೊಬ್ಬನಿಗೆ, ಅದರಲ್ಲಿ ಕಾಂಗ್ರೆಸ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಇರ್ಬೋದು, ಎಲ್ರಿಗೂ ಒಟ್ಟಾರೆಯಾಗಿ ಹೇಳಿದ್ದಾರೆ, ನೀವು ದಕ್ಷಿಣ ಕನ್ನಡದಲ್ಲಿ ಬೆಂಕಿಯನ್ನು ಹಾಕುವರು ಅಂತ ದಕ್ಷಿಣ ಕನ್ನಡದ ಜನತೆ. ನಿಜವಾಗಿಯೂ ನಮ್ಮ ಶಾಸಕರು ನಿಜವಾಗಿ ಅಲ್ಲಿ ವಿಧಾನಸಭಾದ ಒಂದು ಸಭಾಧ್ಯಕ್ಷ ಪೀಠದಲ್ಲಿದ್ದು ಅವರ ಒಂದು ಜಿಲ್ಲೆಯ ಬಗ್ಗೆ ಇಂತಹ ಒಂದು ಮಾತುಗಳನ್ನು ಆಡುವಾಗ ಆ ಭೈರತಿ ಸುರೇಶ್ರಿಗೆ ಯಾವುದೂ ಒಂದು ಆ ಖಂಡನೆಯನ್ನು ಮಾಡದೆ ಆ ಮಾತನ್ನು ಅವರು ಆ ಸದನದಲ್ಲಿ ಪಾಸ್ ಮಾಡಿದ್ದಾರೆ ಅಂದರೆ ಅದು ತುಂಬ ದುರದೃಷ್ಟಕರ ಸಂಗತಿ. ನಮ್ಮ ಸಭಾಧ್ಯಕ್ಷರು ಈ ಜಿಲ್ಲೆಯ ಗೌರವವನ್ನು ಉಳಿಸುವಲ್ಲಿ ಏನು ಅಲ್ಲಿ ಪ್ರಯತ್ನ ಮಾಡದಿರುವುದು ನಮ್ಮೆಲ್ಲರ ದುರದೃಷ್ಟಕರ ಅಂತ ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಇಚ್ಛೆ ಪಡ್ತೇನೆ. ಅದೇ ರೀತಿ ದಕ್ಷಿಣ ಕನ್ನಡದಲ್ಲಿ ನಡೆಯುವಂತಹ ಯಾವುದೇ ಸಾಂಸ್ಕೃತಿಕ ನೇಮ, ಭೂತ, ಕೋಲ, ಆ ನೇಮದಲ್ಲಿ ಇರುವಂತಹ ದೇವ ದೈವ ದೇವರುಗಳ ನೇಮದ ನೇಮ ಕೋಲಗಳಲ್ಲಿ ಇರುವಂತಹ ಕಟ್ಟುಪಾಡುಗಳನ್ನು ಒಂದು ಕಣ್ಣು ವಿರೋಧಿಸುವಂತಹ ದೊಡ್ಡ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡುತ್ತಾ ಇದೆ. ಅದೇ ರೀತಿ ಯಕ್ಷಗಾನ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳಾಗಿರ್ಬೋದು, ಮುಂಚೆ ಆ, ದಕ್ಷಿಣ ಕನ್ನಡದಲ್ಲಿ ನಿರಾತಂಕವಾಗಿ ನಡೆಯುತ್ತಾ ಇದೆ. ಇವತ್ತಿನ ದಿನದಲ್ಲಿ ಆ ಸಂಘಟಕರು, ಆ ಒಂದು ಕಲಾವಿದರು ಯಾವಾಗ ತಮ್ಮ ಸೌಂಡ್ ಬಾಕ್ಸ್ಗಳನ್ನು ಪೊಲೀಸರು ಕೊಂಡೋಗ್ತಾರೆ, ಯಾವಾಗ ತಮ್ಮ ಕಾರ್ಯಕ್ರಮವನ್ನು ನಿಲ್ಲಿಸ್ತಾರೆ, ಯಾವಾಗ ಲೈಟ್ ಆಫ್ ಮಾಡ್ತಾರೆ ಅನ್ನೋ ಒಂದು ಭೀತಿಯಿಂದಲೇ ಆ ಕಾರ್ಯಕ್ರಮವನ್ನು ಆಯೋಜಿಸುವಂತಹ ಕಾರ್ಯಕ್ರಮ ಆಗಿದೆ. ಯಾರು ಕೂಡ ದ್ವೇಷ ಭಾಷಣವನ್ನು ಮಾಡುವವರು ಆ, ಯಾರು ಇರುವುದಿಲ್ಲ. ದ್ವೇಷ ಭಾಷಣ ಆಗುವುದು ಎಲ್ಲ ಗುಪ್ತವಾಗಿ. ಆ ಗುಪ್ತವಾಗಿ ಏನು ದ್ವೇಷವನ್ನು ಆ, ಮ್, ಆ, ಯಾವುದೇ ಒಂದು ಆ, ಸಮುದಾಯದ ಒಳಗೆ ಗುಪ್ತವಾಗಿ ಯಾವುದೇ ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರೆ, ಅವರ ಬಗ್ಗೆ ಯಾವ ಕ್ರಮವನ್ನು ಈ ಸರ್ಕಾರ ಕೈಗೊಳ್ಳುತ್ತದೆ ಅನ್ನೋದು ನಮಗೆ ದೊಡ್ಡ ಒಂದು ಪ್ರಶ್ನೆಯಾಗಿದೆ.
ಇನ್ನು ಈ ಪ್ರತಿಭಟನೆಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ರಾಜ್ ಕೆಆರ್, ದಯಾನಂದ ತೊಕ್ಕೊಟ್ಟು, ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಹುಕ್ರಪ್ಪ ನಾಯ್ಕ್, ಸುಮನಾ ಹರೀಶ್ ಶೆಟ್ಟಿ, ಕಾರ್ಯದರ್ಶಿಯಾದ ರಮೇಶ್ ಬೆದ್ರೊಳಿಗೆ, ಕಿಶೋರ್ ಕುತ್ತಾರ್, ರಾಜೇಶ್ ಜಾಲಹಿತ್ಲು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.